ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Cheluvinakampu. ನಾನಿವತ್ತು ತೊಗೊಂಬಂದಿರೋ ಟಾಪಿಕ್ ಸ್ಕಿನ್ ಮತ್ತು ಸ್ಕಿನ್ ಪ್ರಾಬ್ಲಮ್ಸ್. ಸ್ಕಿನ್ ಅನ್ನೋದು ನಮ್ಮ ದೇಹದ ಅತಿ ದೊಡ್ಡ ಆರ್ಗನ್. ಇದು ಹೊರಗಡೆಯಿಂದ ಇರ್ಬೋದು ಅಥವಾ ನಮ್ಮ ಬಾಡಿ ಒಳಗಡೆಯಿಂದ ಇರ್ಬೋದು, ಆಗುವಂಥ ಚೇಂಜಸ್ನ ಬೇಗ ನಮಗೆ ತೋರಿಸುತ್ತೆ. ಆಚೆಗಡೆಯಿಂದ ಪೊಲ್ಯೂಷನ್, ಡಸ್ಟ್ ಅಥವಾ ಇನ್ನೇನಾದರೂ ಆಗಿರೋದ್ರಿಂದ ಅದು ನಮ್ಮ ದೇಹದಲ್ಲಿ ಪಿಂಪಲ್ಸ್ ಮುಖಾಂತರ ಅಥವಾ ಬೇರೆನೋ ಆದರೂ ಒಂದು ರೀತಿಯಿಂದಾಗಿ ನಮಗೆ ತೋರಿಸುತ್ತೆ. ಲೈಕ್ ಇದು ನಿನಗೆ ಸೆಟ್ ಆಗ್ತಾ ಇಲ್ಲ ನೋಡು ಅಂತ ಅಂದ್ಬಿಟ್ಟು. ಅದೇ ರೀತಿಯಾಗಿ ಹೊರಗಡೆಯಿಂದ ಮಾತ್ರ ಅಲ್ಲ, ಒಳಗಡೆಯಿಂದ ಹಾರ್ಮೋನಲ್ ಚೇಂಜಸ್ಸು ಅಥವಾ ಏನಾದರೂ ಬಾಡಿ ಇಂಬ್ಯಾಲೆನ್ಸ್ ಆತಾದರೂ ಇಲ್ಲ ಅಲರ್ಜೀಸ್ ಆದರೂ ನಮ್ಮ ಸ್ಕಿನ್ ನಮಗೆ ತೋರಿಸುತ್ತೆ. ಲೈಕ್ ಪಿಗ್ಮೆಂಟೇಷನ್ಸು, ಪಿಂಪಲ್ಸು ಈ ರೀತಿಯಾಗಿ ನಮ್ಮ ಸ್ಕಿನ್ ಮೊದಲೇ ತೋರಿಸುತ್ತೆ ನಿನ್ನ ಬಾಡಿಗೆ ಇದು ಸೆಟ್ ಆಗ್ತಾ ಇಲ್ಲ ಅಂತ. ಸೊ ಅದು ಸೊ ನಮ್ಮ ಬಾಡಿನಲ್ಲಿ ಆಗುವಂಥ ಚೇಂಜಸ್ಗಳಿಗೆ ನಾವು ರಿಯಾಕ್ಟ್ ಮಾಡಬೇಕು. ನಾವು ರಿಯಾಕ್ಟ್ ಮಾಡಿಲ್ಲ ಅಂತ ಅಂದರೆ ಅದೇಗೆ ನಮ್ಮ ಬಾಡಿನಲ್ಲಿ ಆಗೋ ಚೇಂಜಸ್ಗೆ ಟಾಪಿಕಲ್ ಅಪ್ಲಿಕೇಶನ್ ಕೂಡ ನಮಗೆ ಇಂಪಾರ್ಟೆಂಟೇ, ಇಲ್ಲ ಅಂತಲ್ಲ. ಕ್ರೀಮ್ಸ್ ಇರ್ಬೋದು, ರೆಮಿಡೀಸ್ ಮಾಡ್ತೀವಿ, ಅದೆಲ್ಲ ಇಂಪಾರ್ಟೆಂಟೇ. ಅದ್ರ ಜೊತೆಯಲ್ಲಿ ಇಂಟರ್ನಲ್ ಆರ್ಗನ್ಸಿಂದ, ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಆಗುವಂಥದ್ದನ್ನ ಕೆಲವೊಂದನ್ನು ನಾವು ತಡಿಬೇಕಾಗತ್ತೆ. ಅದಕ್ಕೆ ಅಂಗೈಯಲ್ಲಿ ಆರೋಗ್ಯ, ನಮ್ಮ ಹಿಂದಿನ ಕಾಲದಲ್ಲಿ ಅಜ್ಜಿ ತಾತ ಎಲ್ಲ ಹೇಳ್ತಾ ಇದ್ರಲ್ಲ ಅಂಗೈಯಲ್ಲಿ ಆರೋಗ್ಯ ಅಂತ. ಸೊ ಅದನ್ನೇ ಇವಾಗ ಮತ್ತೆ ತೊಗೊಂಡು ಬಂದಿದ್ದೀನಿ ನಾನು. ಲೈಕ್ ಏನು ಅಂತಂದರೆ ಕೆಲವೊಂದು ಮುದ್ರೆಗಳನ್ನ ಹೇಳ್ಕೊಡ್ತೀನಿ ನಾನಿವತ್ತು. ಸೊ ಅಂಗೈಯಲ್ಲಿ ಆರೋಗ್ಯ ಅಂತ ಅಂದರೆ ಮುದ್ರೆಗಳ ಮಾಡೋದ್ರಿಂದ ನರಗಳ ಆ್ಯಕ್ಟಿವೇಟ್ ಆಗುತ್ತೆ ಕೆಲವೊಂದು. ಅದರಿಂದ ನಮ್ಮ ಬಾಡಿ ಆರ್ಗನ್ಸ್ಗಳಿಗೆ ಕೆಲವೊಂದಕ್ಕೆ ಬ್ಲಡ್ ಸಪ್ಲೈ ಬ್ಲಡ್ ಸಪ್ಲೈ ಇರ್ಬೋದು ಅಥವಾ ಇಲ್ಲ ಅಂತ ಅಂದರೆ ಆಕ್ಸಿಜನ್ ಸಪ್ಲೈ ಆಗೋದು ತುಂಬ ಚೆನ್ನಾಗಿ ಆಗೋದ್ರಿಂದ ಅದು ನಮ್ಮ ಬಾಡಿನಲ್ಲಿ ಇರುವಂತಹ ಬ್ಯಾಲೆನ್ಸ್ ಮಾಡುತ್ತೆ. ಏನೇ ಇಂಬ್ಯಾಲೆನ್ಸ್ ಆಗಿದ್ರು ಕೂಡ ಅದನ್ನೆಲ್ಲ ಬ್ಯಾಲೆನ್ಸ್ ಮಾಡುತ್ತೆ. ಸೊ ಅಂಗೈಯಲ್ಲಿ ಆರೋಗ್ಯ ನಮ್ಮ ಅಜ್ಜಿ ತಾತ ಹೇಳ್ದಂಗೆ. Then ಇದೇ ರೀತಿಯಾಗಿ ನಾವು ಕೆಲವೊಂದು ಯೋಗ ಟೀಚರ್ಸ್ ಇರ್ಬೋದು, ಇಲ್ಲ ಭರತನಾಟ್ಯದವ್ರನ್ನ ಇರ್ಬೋದು, ನೋಡಿದ ತಕ್ಷಣ ತುಂಬ ಹೆಂಗಾಗಿ ತುಂಬ ಅವ್ರ ಫೇಸಲ್ಲಿ ಎಷ್ಟೊಂದು ಕ್ಲಿಯರ್ ಆಗಿರತ್ತೆ ಸ್ಕಿನ್ ಅವ್ರದ್ದು. ಯಾಕೆ ಅಂತ ಅಂದರೆ ಅವರು ಯಾವಾಗಲೂ ಗೆಸ್ಚರ್ಸ್ ಅಂದರೆ ಅವರು ಮುದ್ರೆಗಳನ್ನ ಯೂಸ್ ಮಾಡ್ತಾ ಇರ್ತಾರೆ. ಲೈಕ್ ಭರತನಾಟ್ಯದಲ್ಲಿ ಭರತನಾಟ್ಯ ಮುದ್ರೆಗಳು, ಹಸ್ತ ಮುದ್ರೆಗಳು ಅಂತ ಇರತ್ತೆ. ಸೊ ಅದೆಲ್ಲನೂ ನಮ್ಮ ಯೋಗ ಮುದ್ರೆನಲ್ಲಿ ಬರುವಂತಹ ಮುದ್ರೆಗಳೇ. ಅದು ಮಾಡೋದ್ರಿಂದ ಕೆಲವೊಂದು ನರಗಳಿಗೆ ಪ್ರೆಷರ್ ಬೀಳ್ತಾ ಇರತ್ತೆ. ಸೊ ಹಾಗಾಗಿ ಅವರು ತುಂಬ ಹೆಂಗಾಗಿ ಮತ್ತು ಅವ್ರ ಫೇಸಲ್ಲಿ ಅವ್ರ ಕ್ಲಿಯರ್ ಸ್ಕಿನ್ನಲ್ಲಿ ಅಂತೂ ತುಂಬ ಕ್ಲಿಯರ್ ಆಗಿರತ್ತೆ. ಯೋಗ ಟೀಚರ್ಸು ಕೂಡ ಅದೇ ರೀತಿಯಾಗಿ ಯೋಗ ಮುದ್ರೆಗಳನ್ನ ಮಾಡ್ತಾ ಇರ್ತಾರೆ. ಹಂಗಾಗಿ ಅವ್ರಿಗೂ ಕೂಡ ತುಂಬ ಅವರ ಫೇಸಲ್ಲಿ ಯಾವುದೇ ರೀತಿಯಾದಂತಹ ಏಜ್ ಆಗಿದೆ ಅವ್ರಿಗೆ, ರಿಂಕಲ್ಸ್ ಇರ್ಬೋದು ಅಥವಾ ಫೈನ್ ಲೈನ್ಸ್ ಏನಂತ ಹೇಳ್ತೀವಿ ಅದೆಲ್ಲ ಯಾವುದು ಕಾಣೋದಿಲ್ಲ. ಜೊತೆಯಲ್ಲೇ ಅದೇ ರೀತಿಯಾಗಿ ಅವ್ರಿಗೆ ಪಿಂಪಲ್ಸ್ ಆಗಿರ್ಬೋದು, ಪಿಂಪಲ್ ಮಾರ್ಕ್ಸ್ ಇರ್ಬೋದು, ಇಲ್ಲಾಂದರೆ ಪಿಗ್ಮೆಂಟೇಷನ್ ಇರ್ಬೋದು, ಯಾವುದು ಕಾಣೋದಿಲ್ಲ. ತುಂಬ clearskin ಇರುತ್ತೆ. ಸೊ ಹಂಗಾಗಿ ಹೇಳ್ತಾ ಇದ್ದೀನಿ. ಸೊ ಮೊದಲನೆಯದಾಗಿ ನಾನು ತೊಗೊಂಬಂದಿರೋ ಮುದ್ರೆ ಬಂದು appanamudra. appanamudra ಯಾವ ರೀತಿ ಮಾಡೋದು ಅಂತಂದರೆ, ನಮ್ಮ ರಿಂಗ್ ಫಿಂಗರ್ ಮತ್ತು ಮಿಡಲ್ ಫಿಂಗರ್ ಏನಿರುತ್ತೆ ಇದೆರಡನ್ನೂ ನಮ್ಮ ತಮ್ ಫಿಂಗರ್ಗೆ ಪ್ರೆಸ್ ಮಾಡಬೇಕು. ಅಂದರೆ ಜೋರಾಗಿ ಅತಿಯಾಗಿ ಪ್ರೆಷರ್ ಹಾಕೋಂಥ ಅವಶ್ಯಕತೆ ಇಲ್ಲ, ಲೈಟಾಗಿ ಹಿಡ್ಕೊಂಡ್ರೆ ಸಾಕು. ನೋಡಿ ಈ ರೀತಿಯಾಗಿ ಕಾಣುತ್ತೆ ಈ ಮುದ್ರೆ. ಎರಡೂ ಕೈಯಲ್ಲೂ ಇದೇ ರೀತಿಯಾಗಿ ಮಾಡಿ ಒಂದು five to ten minutes, like ನಾವು ಸಿಟ್ಟಿಂಗ್ ಪೊಸಿಷನ್ ಇರ್ಬೋದು, ಸ್ಟ್ಯಾಂಡಿಂಗ್ ಇರ್ಬೋದು, ಯಾವ ರೀತಿಯಾಗಿ ನಿಮ್ಮ ಕಂಫರ್ಟಬಲ್ ನಿಮಗೆ ಸಿಗುವಂಥ ಟೈಮಲ್ಲಿ, ಮಾರ್ನಿಂಗ್ ಟೈಮ್ ಮಾಡಿದ್ರೆ ತುಂಬ ಒಳ್ಳೆಯದು. ಲೈಕ್ ಈ ರೀತಿಯಾಗಿ ಮಾಡೋದ್ರಿಂದ ಈ ರೀತಿಯಾಗಿ ಫೈವ್ ಟು ಟೆನ್ ಮಿನಿಟ್ಸ್ ಇದು ಅಪಾನ ಮುದ್ರೆ. ಇದಕ್ಕೆ ಮತ್ತೊಂದು ಹೆಸರು ಏನಪ್ಪ ಅಂತ ಅಂದರೆ ಮುದ್ರಾ ಆಫ್ ಪ್ಯೂರಿಫಿಕೇಷನ್ ಅಂತ ಹೇಳ್ತಾರೆ. ಪ್ಯೂರಿಫಿಕೇಷನ್ ನಮ್ಮ ಬಾಡಿನಲ್ಲಿ ಎಷ್ಟೆಲ್ಲ I mean ವಿಷಕಾರಿ ಅಂಶಗಳು ಅಥವಾ ಅಲ್ವಾ ಅದನ್ನೆಲ್ಲ ತೆಗೆದಾಕತ್ತೆ ನಮ್ಮ ಬಾಡಿನಲ್ಲಿ. ಫೈವ್ ಟು ಟೆನ್ ಮಿನಿಟ್ಸ್ ಈ ರೀತಿಯಾಗಿ ಇಟ್ಕೊಂಡ್ರೆ ನಮ್ಮ ಬಾಡಿ ಅಂದರೆ ನಮ್ಮ ಸ್ಕಿನ್ನಲ್ಲಿ ಇರುವಂತಹ ಪೊಲ್ಯೂಷನ್ಸ್ ಇರ್ಬೋದು, ಡಸ್ಟ್ ಇರ್ಬೋದು, ನಮ್ಮ ಸ್ಕಿನ್ ಒಳಗಡೆ ಏನಾದರೂ I mean ಬೆವರಿನ ರೀತಿಯಾಗಿ ಆಚೆ ಹಾಕತ್ತೆ ಅದನ್ನೆಲ್ಲ ಅದನ್ನು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ ಈ ಮುದ್ರೆ ಮಾಡೋದ್ರಿಂದ. ಮತ್ತೊಂದು, ಈ ಮುದ್ರೆ ಮಾಡೋದ್ರಿಂದ ಆಗುವಂಥ ಬೆನಿಫಿಟ್ಸ್ ಏನಪ್ಪ ಅಂತ ಅಂದರೆ, ಒಂದು ರೆಗ್ಯುಲರ್ ಪ್ಯಾಕ್ ಪ್ರಾಕ್ಟೀಸ್ ಮಾಡ್ತಾ ಬಂದರೆ ನಾವು ಇದರಿಂದ ಜಾಯಿಂಟ್ ಪೇನ್ಸ್ ಏನಿರುತ್ತೆ ಅದು ಕೂಡ ಕಮ್ಮಿ ಆಗುತ್ತೆ, ಮತ್ತು ಸ್ಕಿನ್ ಗ್ಲೋ ಆಗುತ್ತೆ ನಮ್ಮದು, ಮತ್ತು ಡೈಜೆಸ್ಟಿವ್ ಸಿಸ್ಟಮ್ ಕೂಡ ಇಂಪ್ರೂವ್ ಆಗುತ್ತೆ. Digestive system main important. Digestive system improve ಆದರೆ ನಮ್ಮ ಬಾಡಿನಲ್ಲಿರೋ ವೇಸ್ಟ್ ಎಲ್ಲ ಆಚೆ ಹೋಗುತ್ತೆ. ಅದೇ ರೀತಿಯಾಗಿ ನಮಗೆ ಈ ಮುದ್ರೆ ಮಾಡೋದ್ರಿಂದ ಸ್ವೆಟ್ಟಿಂದ ಕೂಡ ನಮ್ಮ ಬಾಡಿಯಲ್ಲಿರುವಂಥ ವೇಸ್ಟೇಜ್ಗಳು ಆಚೆ ಹೋಗುತ್ತೆ. ಸೊ ಅಪಾನ ಮುದ್ರೆನ ಪ್ಯೂರಿಫಿಕೇಷನ್ ಮುದ್ರೆ ಅಂತ ಅದಕ್ಕೋಸ್ಕರನೇ ಕರೀತಾರೆ. ಅಪಾನ ಮುದ್ರೆನ ಪ್ರಾಕ್ಟೀಸ್ ಮಾಡೋದ್ರಿಂದ ಬಾಡಿನಲ್ಲಿರುವಂಥ ಡಿಟಾಕ್ಸಿಫಿಕೇಷನ್ ಇರ್ಬೋದು, ವಿಷಕಾರಿ ಅಂಶ ಅಂತ ಏನು ಹೇಳ್ತೀವಿ ಅದೆಲ್ಲ ಆಚೆ ಹೋಗುತ್ತೆ. ಒಂದಿನ ಎಲ್ಲ ಮಾಡಿದ ತಕ್ಷಣ ಆಗಲ್ಲ, ರೆಗ್ಯುಲರ್ ಪ್ರಾಕ್ಟೀಸ್ ಮಾಡ್ತಾ ಬರಬೇಕು. ಅಟ್ಲೀಸ್ಟ್ ನಾವು ಒಂದು ಥರ್ಟಿ ಡೇಸ್ ಕಂಟಿನ್ಯೂಸ್ ಆಗಿ ಮಾಡಿ ನೋಡಿ, ಆಮೇಲೆ ನಿಮಗೆ ರಿಸಲ್ಟ್ ಕಾಣುತ್ತೆ. ಈಗ ನೆಕ್ಸ್ಟ್ ಬಂದು pruthvimudra. pruthvimudra ಯಾವ ರೀತಿಯಪ್ಪ ಆಗಿ ಮಾಡೋದು ಅಂತ ಅಂದರೆ, ನಮ್ಮ ರಿಂಗ್ ಫಿಂಗರ್ ಏನಿರುತ್ತೆ ಆ ರಿಂಗ್ ಫಿಂಗರ್ನ ತಮ್ ಫಿಂಗರ್ ಜೊತೆ ಸ್ವಲ್ಪ ಲೈಟಾಗಿ ಪ್ರೆಷರ್ ಹಾಕಬೇಕು ಅಷ್ಟೇ. ನೋಡಿ, ಈ ರೀತಿ ಇರುತ್ತೆ ಆ ಮುದ್ರೆ. ಸೊ ಈ ರೀತಿಯಾಗಿ ಇರೋ ಮುದ್ರೆನ ಮಿಕ್ಕಿದ ಸ್ಟ್ರೈಟ್ ಬೆರಳು ಮಿಕ್ಕಿದ ಬೆರಳೆಲ್ಲ ಏನಿರುತ್ತೆ ಅದನ್ನು ಸ್ಟ್ರೈಟ್ ಮಾಡಬೇಕು. ಲೈಕ್ ರಿಂಗ್ ಫಿಂಗರ್ನ ತಮ್ ಫಿಂಗರ್ಗೆ ಪ್ರೆಸ್ ಮಾಡಬೇಕು. ಸೊ ಇದರಿಂದಾಗಿ ನಮಗೆ ಏನಪ್ಪ ಬೆನಿಫಿಟ್ಸ್ ಆಗುತ್ತೆ ಅಂತ ಅಂದರೆ, ಲೈಕ್ ಇದು ನಮ್ಮ ಸ್ಕಿನ್ ಮತ್ತು ಹೇರ್ ಎರಡಕ್ಕೂ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಲೈಕ್ ಹೇರಲ್ಲಿ ಇರ್ಬೋದು, ಮಾಯ್ಶ್ಚರೈಸರ್ ವಾಪಸ್ ಲಾಕ್ ಮಾಡುತ್ತೆ. Then ಅದ್ರ ಜೊತೆಯಲ್ಲಿ ನಮಗೆ ಹೇರ್ ಬ್ರೇಕೇಜ್ ಆಗ್ತಾ ಇದೆ ತುಂಬ ಅಂತ ಅಂದರೆ ಆ ಬ್ರೇಕೇಜ್ನ ಕಂಟ್ರೋಲ್ ಮಾಡುತ್ತೆ. Then ಸ್ಕ್ಯಾಲ್ಪಲ್ಲಿ ಇಚಿನೆಸ್ ಇರುತ್ತೆ, ಲೈಕ್ ಸ್ಕ್ಯಾಲ್ಪಲ್ಲಿ ತುಂಬ ಡ್ಯಾಂಡ್ರಫ್ ಆಗಿ ಇಚಿನೆಸ್ ಥರ ಬರುತ್ತೆ ಕೆಲವೊಬ್ರಿಗಾಗತ್ತೆ. ಸೊ ಅದೆಲ್ಲನೂ ಕ್ಯೂರ್ ಆಗುತ್ತೆ. ಜೊತೆಯಲ್ಲಿ ಈ ಮುದ್ರೆ ಮಾಡೋದ್ರಿಂದ ಸ್ಕಿನ್ಗೂ ಕೂಡ ತುಂಬ ಒಳ್ಳೆಯದಾಗಿರುತ್ತೆ. ಮತ್ತು ಈ ಮುದ್ರೆ ಮಾಡೋದ್ರಿಂದ ನಮ್ಮ ಸ್ಕಿನ್ನಿಗೆ ವೈ ವೈಟಮಿನ್ಸ್ ಮತ್ತು ಮಿನರಲ್ಸ್ನ ಕರೆಕ್ಟಾಗಿ ಬಾಡಿನಲ್ಲಿ ಅಬ್ಸರ್ವ್ ಆಗಿ ಸಪ್ಲೈ ಆಗೋ ಥರ ಮಾಡುತ್ತೆ ಈ ಮುದ್ರೆ. Five to ten minutes daily ಒಂದು ಟೂ ಟು ತ್ರೀ ಟೈಮ್ಸ್ ಮಾಡಿ ನೋಡಿ ನೀವು, ದಿನಕ್ಕೆ ಗೊತ್ತಾಗುತ್ತೆ, ರಿಸಲ್ಟ್ ಗೊತ್ತಾಗ್ತಾ ಬರುತ್ತೆ. ಒಂದು ಸೆವೆನ್ ಡೇಸ್ ಕಂಟಿನ್ಯೂಸ್ ಆಗಿ ಮಾಡಿದ್ರೆ ಗೊತ್ತಾಗುತ್ತೆ. Then ನಿಮಗೆ ಎಕ್ಸ್ಟೆನ್ಷನ್ ಬೇಕು ಅಂತ ಅಂದರೆ ನಮಗೆ ಪರ್ಮನೆಂಟಾಗಿ ಇದೇ ರೀತಿಯಾಗಿ ಗ್ಲೋ ಮತ್ತು ಸ್ಕಿನ್ನಲ್ಲಿ ಇರುವಂತಹ ಪ್ರಾಬ್ಲಮ್ಸ್ಗಳೆಲ್ಲ ಕ್ಯೂರ್ ಆಗಬೇಕಂದ್ರೆ ಒಂದು ಥರ್ಟಿ ಡೇಸ್ ಕಂಟಿನ್ಯೂಸ್ ಆಗಿ ಮಾಡಿ ನೋಡಿ. ಆಮೇಲೆ ನಿಮಗೆ ಇಷ್ಟ ಆದರೆ ನನಗೆ ಬಂದು ಹೇಳಿ ಅಂತ ಹೇಳ್ತಾ ಇದ್ದೀನಿ.